ನೀವೇನಾದರೂ ಅಮೇರಿಕಾದಲ್ಲಿ ಓದಲಿಕ್ಕೆ ಬಯಸ್ತಾ ಇದ್ರೆ ಅಥವಾ ಅಲ್ಲಿ ಉದ್ಯೋಗವನ್ನ ಮಾಡೋದಕ್ಕೆ ಬಯಸ್ತಾ ಇದ್ರೆ ಸರಿಯಾದಂತಹ ವೀಸಾ ಪ್ರಕ್ರಿಯೆ ಅನುಸರಿಸುವುದು ಬಹಳ ಮುಖ್ಯ ಆಗುತ್ತೆ. ಏನಾದರೂ ಅಕ್ರಮ ಮಾರ್ಗಗಳನ್ನ ಬಳಸಿದ್ರೆ ನಿಮ್ಮ ಭವಿಷ್ಯವನ್ನ ನೀವೇ ಅಪಾಯಕ್ಕೆ ಗುರಿ ಮಾಡ್ಕೊಳ್ತೀರಾ. ಎಲ್ರಿಗೂ ನಮಸ್ಕಾರ. DrGuruKavitha ಚಾನೆಲ್ಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ಅಕ್ರಮವಾಗಿ ಅಮೆರಿಕಕ್ಕೆ ಪ್ರವೇಶ ಮಾಡಿದ್ರು, ಅಲ್ಲಿ ನೆಲೆಸಿದ್ರು ಅನ್ನುವಂತಹ ಒಂದು ಕಾರಣಕ್ಕೆ ಬಹಳಷ್ಟು ಜನ ವಿದೇಶಿಯರನ್ನ ಅವರವರ ದೇಶಗಳಿಗೆ ವಾಪಸ್ ಕಳಿಸೋದಕ್ಕೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. 2022ರ ಒಂದು ಅಂಕಿ ಅಂಶದ ಪ್ರಕಾರ ಭಾರತದಿಂದ ಅಕ್ರಮವಾಗಿ ಅಮೆರಿಕಕ್ಕೆ ವಲಸೆ ಹೋದವರ ಸಂಖ್ಯೆ 7.25 ಲಕ್ಷ ಎನ್ನಲಾಗ್ತಾ ಇದೆ. ಆದರೆ ಸದ್ಯಕ್ಕೆ ಟ್ರಂಪ್ ಸರ್ಕಾರ ಗುರುತಿಸಿರುವಂತಹ ಭಾರತದಿಂದ ಅಮೆರಿಕಕ್ಕೆ ತೆರಳಿರುವ ಅಕ್ರಮ ವಲಸಿಗರ ಸಂಖ್ಯೆ 17,940. ಇವರಲ್ಲಿ ಮೊದಲನೆಯ ಭಾಗವಾಗಿ 104 ಭಾರತೀಯರನ್ನ ಟ್ರಂಪ್ ಸರ್ಕಾರ ಬುಧವಾರ ಸೇನಾ ವಿಮಾನದಲ್ಲಿ ಪಂಜಾಬ್ನ ಅಮೃತಸರಕ್ಕೆ ತಂದು ಇಳಿಸಿದೆ. ಆದರೆ ಅದು ತಂದು ಇಳಿಸಿದ ರೀತಿ ನೀತಿ ನೋಡಿದ್ರೆ ಮಾತ್ರ ಬಹಳ ಶೋಚನೀಯ ಅಂತ ಅನ್ಸುತ್ತೆ. ಶಿಕ್ಷಣ, ಉದ್ಯೋಗ ಹೀಗೆ ಬೇರೆ ಬೇರೆ ಕಾರಣಕ್ಕೆ ಅಮೆರಿಕಕ್ಕೆ ಹೋದವರು ತಮ್ಮ ವೀಸಾ ಅವಧಿ ಮುಗಿದ ಮೇಲೂ ಅಲ್ಲಿಯೇ ಇದ್ದರೆ ಅವರು ಅಕ್ರಮ ವಲಸಿಗರು ಅಂತ ಅನಿಸ್ಕೊಳ್ತಾರೆ. ಈ ರೀತಿ ಅಕ್ರಮ ವಲಸಿಗರು ಈಗ ನಮ್ಮ ದೇಶಕ್ಕೆ, ಅಂದ್ರೆ ತಮ್ಮ ಸ್ವದೇಶಕ್ಕೆ ವಾಪಸ್ಸಾಗುವಂತಹ ಒಂದು ಪರಿಸ್ಥಿತಿ ಬಂದು ಒದಗಿದೆ. ಹಾಗಾದ್ರೆ ಅಮೆರಿಕಾದಲ್ಲಿ ಕಾನೂನುಬದ್ಧವಾಗಿ ಓದಲು, ಕೆಲಸ ಮಾಡಲು ಮತ್ತು ಅಲ್ಲಿ ಇರಬೇಕು ಅಂದ್ರೆ ಯಾವ ಮಾರ್ಗಗಳನ್ನ ಅನುಸರಿಸಬೇಕಾಗತ್ತೆ? ನೀವೇನಾದ್ರೂ ಅಮೆರಿಕಾದಲ್ಲಿ ಓದಲಿಕ್ಕೆ ಬಯಸ್ತಾ ಇದ್ರೆ ಅಥವಾ ಅಲ್ಲಿ ಉದ್ಯೋಗವನ್ನ ಮಾಡೋದಕ್ಕೆ ಬಯಸ್ತಾ ಇದ್ರೆ ಸರಿಯಾದಂತಹ ವೀಸಾ ಪ್ರಕ್ರಿಯೆ ಅನುಸರಿಸುವುದು ಬಹಳ ಮುಖ್ಯ ಆಗುತ್ತೆ. ಏನಾದ್ರೂ ಅಕ್ರಮ ಮಾರ್ಗಗಳನ್ನ ಬಳಸಿದ್ರೆ ನಿಮ್ಮ ಭವಿಷ್ಯವನ್ನ ನೀವೇ ಅಪಾಯಕ್ಕೆ ಗುರಿ ಮಾಡ್ಕೊಳ್ತೀರಾ. ಹಾಗಾದ್ರೆ ಕಾನೂನುಬದ್ಧವಾಗಿ ಓದೋದಕ್ಕೆ ಮತ್ತೆ ಕೆಲಸ ಮಾಡೋದಕ್ಕೆ ಹಾಗೇನೆ ಅಲ್ಲಿ ಇರ್ಲಿಕ್ಕೆ ಯಾವೆಲ್ಲ ಮಾರ್ಗಗಳು ಇದೆ ಅಂತ ಈಗ ನೋಡೋಣ. ಅಮೆರಿಕಾದಲ್ಲಿ ನಾನು ಓದ್ಬೇಕು ಅನ್ನುವಂತಹ ಒಂದು ಆಸೆ ನಿಮ್ಗೇನಾದ್ರೂ ಇದ್ರೆ ನೀವು ವಿದ್ಯಾರ್ಥಿ ವೀಸಾಗೆ ಅಪ್ಲೈ ಮಾಡ್ಬೇಕಾಗತ್ತೆ. ಅಂದ್ರೆ ಅಮೆರಿಕದ ವಿಶ್ವವಿದ್ಯಾಲಯಗಳಲ್ಲಿ ಓದೋದಕ್ಕೆ ನೀವು F1 student visa ಪಡೆದುಕೊಳ್ಬೇಕಾಗತ್ತೆ. ಇದಕ್ಕೆ ಅರ್ಹತೆ ಏನು ಅಂತ ನೋಡೋದಾದ್ರೆ ಇದಕ್ಕೆ ನೀವು ಟೋಫಲ್ ಅಥವಾ IELTS ಪರೀಕ್ಷೆ ಉತ್ತೀರ್ಣರಾಗಬೇಕಾಗತ್ತೆ. ಹಾಗೇನೆ GRE, GMAT ಅಥವಾ SAT ಪರೀಕ್ಷೆಯನ್ನ ಕೂಡ ಕೊಡಬೇಕಾಗತ್ತೆ. ಆಮೇಲೆ ಅಮೆರಿಕದ ಸರ್ಕಾರದಿಂದ ಅಂಗೀಕೃತವಾದಂತಹ ವಿಶ್ವವಿದ್ಯಾಲಯದಲ್ಲಿ ನೀವು ಪ್ರವೇಶ ಪಡೆದುಕೊಳ್ಳಬೇಕಾಗತ್ತೆ. ಇದು ಎಲಿಜಿಬಿಲಿಟಿ. ಇದಾದ ನಂತರ ನಿಯಮಗಳು ಏನೇನಿದೆ ಅಂತ ನೋಡೋಣ. F1 ವೀಸಾದವರು ಕೇವಲ ವಿಶ್ವವಿದ್ಯಾಲಯ ಅನುಮೋದಿಸಿದ ಕೆಲಸಗಳನ್ನ ಮಾತ್ರ ಮಾಡಬೇಕಾಗತ್ತೆ. ಹಾಗೇನೆ CPT ಅಥವಾ OPT ಮೂಲಕ ನೀವು ಉದ್ಯೋಗವನ್ನ ಕೂಡ ಪಡೆಯಬಹುದಾಗಿದೆ. ಏನಿದು CPT ಹಾಗೂ OPT ಅಂದ್ರೆ?
ನೋಡಿ, OPT ಅಂದ್ರೆ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಅಂತ ಹೇಳ್ತೀವಿ. ಇದರ ಪ್ರಕಾರ ನೀವು ಸ್ಟಡೀಸ್ ಮಾಡಬೇಕಾದ್ರೆ ಅಥವಾ ನಿಮ್ಮ ಸ್ಟಡೀಸ್ ಬಳಿಕವೂ ಕೂಡ ನೀವು ಅಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅಂದ್ರೆ ನೀವು ಸ್ಟಡೀಸ್ ಮಾಡಬೇಕಾದ್ರೆ 20 ಅವರ್ಸ್ ಪರ್ ವೀಕ್ ನಿಮಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಹಾಗೇನೆ ನಿಮ್ಮ ಸ್ಟಡೀಸ್ ಆದ ಬಳಿಕ, ಅಂದ್ರೆ ನಿಮ್ಮ ಗ್ರಾಜುಯೇಷನ್ ನಂತರ ನೀವು ಅಪ್ ಟು 12 ಮಂತ್ಸ್ ನೀವು ಅಲ್ಲಿ ವರ್ಕ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇದಷ್ಟೇ ಅಲ್ಲ, ನಿಮ್ಮ ಒಂದು ಡಿಗ್ರಿ ಏನಾದರೂ ಸ್ಟೆಮ್ ಫೀಲ್ಡ್ ಅಲ್ಲಿ ಇದ್ರೆ, ಅಂದ್ರೆ ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥ್ ಈ ರಿಲೇಟೆಡ್ ಫೀಲ್ಡ್ಸ್ ಅಲ್ಲಿ ಇದ್ರೆ ನಿಮಗೆ ಇನ್ನೂ 24 ಮಂತ್ಸ್ ಎಕ್ಸ್ಟೆನ್ಷನ್ ಕೂಡ ಸಿಗುತ್ತೆ. ಹಾಗಾಗಿ ನೀವು ನಿಮ್ಮ ಗ್ರಾಜುಯೇಷನ್ ಬಳಿಕ 36 ಮಂತ್ಸ್ ನೀವಲ್ಲಿ ವರ್ಕ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇದಲ್ಲದೇನೆ ಕೆಲವೊಂದು ನಿಯಮಗಳಿರುತ್ತೆ OPTನಲ್ಲಿ. ಅಂದ್ರೆ ನಿಮ್ಮ ಒಂದು ಗ್ರಾಜುಯೇಷನ್ ಕಂಪ್ಲೀಟ್ ಆಗೋದಕ್ಕಿಂತ ಮುಂಚೆ ನೀವು ಇಲ್ಲಿ ವರ್ಕ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಹಾಗೇನೆ ನೀವು ಮಾಡುವಂತಹ ಕೆಲಸ ನಿಮ್ಮ ಸ್ಟಡೀಸ್ಗೆ ಅಥವಾ ನಿಮ್ಮ ಒಂದು ಡಿಗ್ರಿಗೆ ಸಂಬಂಧಪಟ್ಟಂತದಾಗಿರ್ಬೇಕು. ಹಾಗೇನೆ ನಿಮ್ಮ ಒಂದು ಗ್ರಾಜುಯೇಷನ್ ಬಳಿಕ 90 ಡೇಸ್ ಒಳಗಡೆ, ಅಂದ್ರೆ 3 ತಿಂಗಳುಗಳ ಒಳಗಡೆ ನೀವು ಕೆಲಸವನ್ನ ಪಡೆದುಕೊಳ್ಬೇಕಾಗತ್ತೆ. ಅದು ರೆಗ್ಯುಲರ್ OPTನಲ್ಲಿ. ಅಥವಾ ನೀವೇನಾದ್ರೂ ಸ್ಟೆಮ್ OPTನಲ್ಲಿ ಇದ್ರೆ ನಿಮಗೆ 150 ಡೇಸ್ ಒಳಗಡೆ ನೀವು ಜಾಬ್ನ ಹುಡುಕೊಳ್ಬೇಕಾಗತ್ತೆ. ಅಂದ್ರೆ you cannot remain unemployed for 90 days in regular OPT and 150 days during your STEM OPT. ಹಾಗೇನೆ CPT ಅಂದ್ರೆ ಕರಿಕ್ಯುಲರ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಅಂತ ಹೇಳ್ತೀವಿ. ಇದರ ಪ್ರಕಾರ ನೀವು ಸ್ಟಡೀಸ್ ಮಾಡಬೇಕಾದ್ರೆ ನಿಮ್ಮ ಸ್ಟಡೀಸ್ಗೆ ರಿಲೇಟೆಡ್ ಆದಂತಹ ಇಂಟರ್ನ್ಶಿಪ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ವರ್ಕ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅದನ್ನ ನೀವು ಇಲ್ಲಿ ಪಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ ನಿಮ್ಮ ಒಂದು ಸ್ಟಡೀಸ್ ಡ್ಯೂರೇಷನ್ ಅಲ್ಲಿ. ಅಂದ್ರೆ ಇಲ್ಲಿ ನೀವು 20 ಅವರ್ಸ್ ಪರ್ ವೀಕ್ ಕೆಲಸ ಮಾಡ್ಬೋದು ಅಥವಾ 40 ಅವರ್ಸ್ ಪರ್ ವೀಕ್ ನೀವು ಫುಲ್ ಟೈಮ್ ಕೂಡ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ. ಇಲ್ಲಿ ಏನಾದರೂ ನೀವು ಫುಲ್ ಟೈಮ್ ಮಾಡಿದ್ದೇ ಆದ್ರೆ, ಅಂದ್ರೆ ನೀವು 12+ ಮಂತ್ಸ್ ಏನಾದರೂ ಫುಲ್ ಟೈಮ್ ವರ್ಕ್ ಮಾಡಿದ್ದೇ ಆದ್ರೆ ನಿಮಗೆ ಅಲ್ಲಿ OPTನಲ್ಲಿ ಗ್ರಾಜುಯೇಷನ್ ನಂತರ ಕೆಲಸ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಆಮೇಲೆ F1 student ವೀಸಾದ ಅವಧಿ ಮುಗಿಯೋದಕ್ಕಿಂತ ಮುಂಚೆ ನೀವು ಹೊಸ ವೀಸಾ ಪಡೆದುಕೊಳ್ಬೇಕು ಅಥವಾ H1B ವೀಸಾಕ್ಕೆ ಶಿಫ್ಟ್ ಆಗಬೇಕಾಗತ್ತೆ. ಇದ್ಯಾವುದೂ ನೀವು ಮಾಡಿಲ್ಲ ಅಂತಂದ್ರೆ ನೀವು ಅಲ್ಲಿ ಅಕ್ರಮ ವಲಸೆಗಾರರು ಅಂತ ನಿಮ್ಮನ್ನ ಗುರುತಿಸಲಾಗುತ್ತೆ. ನಿಮ್ಮ ಮೇಲೆ ಕಠಿಣ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗುತ್ತೆ. ಇನ್ನು ನೀವೇನಾದ್ರೂ ಅಮೆರಿಕಾದಲ್ಲಿ ಉದ್ಯೋಗ ಮಾಡಬೇಕು ಅಂತ ಇದ್ರೆ ನೀವು H1B work ವೀಸಾಗೆ ಅಪ್ಲೈ ಮಾಡಬೇಕಾಗತ್ತೆ. ಇದು ತಾತ್ಕಾಲಿಕ ಉದ್ಯೋಗಕ್ಕೆ ದೊರೆಯುವಂತಹ ಉದ್ಯೋಗ ವೀಸಾ. ಇದು ನಿಮ್ಮ ಅಮೆರಿಕದ ಕಂಪನಿ ನಿಮ್ಗೆ ಸ್ಪಾನ್ಸರ್ ಮಾಡಬೇಕಾಗತ್ತೆ. ಅದರ ಮೇಲೆ ಈ ಒಂದು ವೀಸಾ ಅವಲಂಬಿತವಾಗಿರುತ್ತೆ. ಇದಕ್ಕೆ ಎಲಿಜಿಬಿಲಿಟಿ ಏನು ಅಂತ ನೋಡೋದಾದ್ರೆ, ಅಮೆರಿಕದ ಯಾವ ಎಂಪ್ಲಾಯರ್ ಬಳಿ ನೀವು ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ ಅವರು ನಿಮ್ಗೆ ಸ್ಪಾನ್ಸರ್ ಮಾಡಿದಾಗ ನಿಮ್ಗೆ ಈ ಒಂದು H1B visa ದೊರಕುತ್ತೆ. ಹಾಗೇನೆ ನೀವು ಬ್ಯಾಚುಲರ್ ಡಿಗ್ರಿ ಕೂಡ ಹೊಂದಿರಬೇಕಾಗತ್ತೆ. ಅಂದ್ರೆ ಯಾವ್ದಾದ್ರು ಒಂದು ಗ್ರಾಜುಯೇಷನ್ ಆಗಿರ್ಬೇಕು ನಿಮ್ದು, BE, BTech, BSc, MCA, MBA ಈ ರೀತಿ. ಹಾಗೇನೆ IT, engineering, health care, finance, research, science ಈ ರೀತಿಯಾದಂತಹ ಕ್ಷೇತ್ರಗಳಲ್ಲಿ ನೀವು ಕೆಲಸವನ್ನ ಮಾಡಬಹುದು. ಇದಕ್ಕೆ ನಿಯಮಗಳು ಏನು ಅಂತ ನೋಡೋದಾದ್ರೆ, H1B visa ಪ್ರಾರಂಭದಲ್ಲಿ 3 ವರ್ಷಗಳಿಗೆ ಕೊಡಲಾಗುತ್ತೆ. ನಂತರ ಅದು 6 ವರ್ಷಕ್ಕೆ ವಿಸ್ತರಣೆಯನ್ನ ಮಾಡಲಾಗುತ್ತೆ.
ವೀಸಾ ಪ್ರಾಯೋಜಕ ಕಂಪನಿಯಲ್ಲಿ ಮಾತ್ರ ನೀವು ಕೆಲಸ ಮಾಡಬೇಕಾಗತ್ತೆ. ಅಂದ್ರೆ ನೀವು ವೀಸಾ ಒಂದು ಕಂಪನಿಯಿಂದ ತೆಗೆದುಕೊಂಡು, ಅಂದ್ರೆ ಒಂದು ಕಂಪನಿ ಸ್ಪಾನ್ಸರ್ ಮಾಡಿದಂತಹ ವೀಸಾವನ್ನ ತೆಗೆದುಕೊಂಡು ನೀವು ಬೇರೊಂದು ಕಂಪನಿಗೆ ನೀವು ಶಿಫ್ಟ್ ಆಗೋ ಹಾಗಿಲ್ಲ. ಆ ರೀತಿ ಏನಾದರೂ ಶಿಫ್ಟ್ ಆದ್ರೆ ಅದು ಅಲ್ಲಿ ಕಾನೂನು ಬಾಹಿರ ಆಗುತ್ತೆ, ಅಕ್ರಮ ಅಂತ ಅನಿಸ್ಕೊಳ್ಳುತ್ತೆ. ಹಾಗೇನೆ ನೀವು ಈ ಒಂದು H-1B ವೀಸಾದ ಅವಧಿಯಲ್ಲೇನೆ ನೀವು ಗ್ರೀನ್ ಕಾರ್ಡ್ಗೆ ಕೂಡ ನೀವು ಅಪ್ಲೈ ಮಾಡಬಹುದು ಅಥವಾ ಅರ್ಜಿಯನ್ನ ಹಾಕಬಹುದು. ಇದಕ್ಕೆ ಯಾವೆಲ್ಲ ನಿಯಮಗಳು ಅಂತ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಇನ್ನು ಕೆಲವೊಂದು ಎಚ್ಚರಿಕೆಗಳನ್ನ ನೀವು ಇಲ್ಲಿ ವಹಿಸಬೇಕಾಗುತ್ತೆ. H-1B visa ತೆಗೆದುಕೊಳ್ಬೇಕಾದ್ರೆ ಕೆಲವು ಫೇಕ್ ಕಂಪನಿಗಳು ನಾವು H-1B visa ಕೊಡ್ತೀವಿ ಅಂತ ಹೇಳಿ ಮೋಸ ಮಾಡುವಂತಹ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು H-1B ವೀಸಾವನ್ನ ಪಡೆಯಬೇಕಾದರೆ ನೀವು ಅಪ್ಲೈ ಮಾಡಿದಂತಹ ಕಂಪನಿ ಜೆನ್ಯೂನ್ ಆಗಿದೆಯಾ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ನೈಜ ಕಂಪನಿಗಳೊಂದಿಗೆ ಮಾತ್ರ ನೀವು ವೀಸಾ ಪ್ರಕ್ರಿಯೆಯನ್ನ ನಿರ್ವಹಿಸಿ ಅಥವಾ ಮುಂದುವರಿಸಿ. ಇನ್ನು ಮೂರನೇದಾಗಿ ನೀವು ಗ್ರೀನ್ ಕಾರ್ಡ್ ಯಾವ ರೀತಿ ಪಡೆದುಕೊಳ್ಬಹುದು. ಗ್ರೀನ್ ಕಾರ್ಡ್ ಅಂದ್ರೆ ಪರ್ಮನೆಂಟ್ ರೆಸಿಡೆನ್ಸಿ, ಅಂದ್ರೆ ನೀವು ಅಮೆರಿಕದಲ್ಲಿಯೇ ಶಾಶ್ವತವಾಗಿ ನೆಲೆಸಲಿಕ್ಕೆ ಬೇಕಾದಂತಹ ನಿಯಮಗಳು ಅಥವಾ ಮಾರ್ಗಗಳು ಏನೇನು ಅಂತ ಈಗ ನೋಡೋಣ. ಗ್ರೀನ್ ಕಾರ್ಡ್ ಹೊಂದಿದವರು ಅಮೆರಿಕದಲ್ಲಿ ಶಾಶ್ವತವಾಗಿ ಇರಬಹುದಾಗುತ್ತೆ ಮತ್ತು ಯಾವುದೇ ಉದ್ಯೋಗವನ್ನು ಕೂಡ ಅಲ್ಲಿ ನೀವು ಮಾಡಬಹುದಾಗುತ್ತೆ. ನೀವೇನಾದ್ರೂ H-1B ನಲ್ಲಿ ಯಾವುದೋ ಒಂದು ಕಂಪನಿನಲ್ಲಿ ನೀವೇನಾದ್ರೂ ಕೆಲಸ ಮಾಡ್ತಾ ಇದ್ರೆ ಆ ಕಂಪನಿ ಕೂಡ ನಿಮ್ಗೆ ಗ್ರೀನ್ ಕಾರ್ಡ್ ಸ್ಪಾನ್ಸರ್ಶಿಪ್ ಮಾಡಬಹುದು. ಆಮೇಲೆ ಇಲ್ಲಿ ಗ್ರೀನ್ ಕಾರ್ಡ್ ಪಡೆಯಲಿಕ್ಕೆ ಕೆಲವೊಂದು ಮಾರ್ಗಗಳಿವೆ. ಅದು ಯಾವ್ದ್ಯಾವ್ದು ಅಂತಂದ್ರೆ ನೀವು ಎಂಪ್ಲಾಯ್ಮೆಂಟ್ ಬೇಸ್ಡ್ ಗ್ರೀನ್ ಕಾರ್ಡ್ ಪಡೆದುಕೊಳ್ಬಹುದು. ಅದರಲ್ಲಿ EB1, EB2, EB3 ಅಂತ ಕ್ಯಾಟಗರೀಸ್ ಇರುತ್ತೆ. ಹಾಗೇನೆ ನೀವು ಫ್ಯಾಮಿಲಿ ಸ್ಪಾನ್ಸರ್ಶಿಪ್ ಗ್ರೀನ್ ಕಾರ್ಡ್ ಕೂಡ ಪಡೆದುಕೊಳ್ಬಹುದು. ಹಾಗೇನೆ ಮೂರನೇದಾಗಿ ಇನ್ವೆಸ್ಟ್ಮೆಂಟ್ ಅಂದ್ರೆ EB-5 visa ಅಂತ ಹೇಳ್ತೀವಿ. ಅಂದ್ರೆ 7.5 ಕೋಟಿ, ಅಂದ್ರೆ ಅಮೆರಿಕದ ಡಾಲರ್ಸ್ ಅಲ್ಲಿ ಆದ್ರೆ $1 ಮಿಲಿಯನ್ ಡೈರೆಕ್ಟ್ ಬಂಡವಾಳವನ್ನ ಹೂಡಿಕೆ ಮಾಡುವುದರ ಮೂಲಕ ಕೂಡ ನೀವು ಗ್ರೀನ್ ಕಾರ್ಡ್ ಪಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಹಾಗೇನೆ ಇನ್ನು ಅಮೆರಿಕಾದಲ್ಲಿ ಟೆಂಪರರಿ ಆಗಿ ಸ್ಟೇ ಮಾಡಬೇಕು ಅಂದ್ರೆ ವಿಸಿಟರ್ ವೀಸಾವನ್ನ ತೆಗೆದುಕೊಳ್ಬೇಕಾಗತ್ತೆ. ಅದನ್ನ B1 B2 visa ಅಂತ ಹೇಳ್ತೀವಿ. ಈ B1 B2 visitor ವೀಸಾದಲ್ಲಿ ನೀವು ಪ್ರವಾಸ ಮಾಡ್ಬೋದು ಅಥವಾ ಯಾವುದೋ ಒಂದು ಬಿಸ್ನೆಸ್ ಮೀಟಿಂಗ್ಗಳಿಗಾಗಿ ನೀವು ಈ ವೀಸಾವನ್ನ ಪಡೆದುಕೊಳ್ಬೇಕಾಗತ್ತೆ. ಈ ವೀಸಾದವರು ಅಮೆರಿಕದಲ್ಲಿ ಕೆಲಸ ಮಾಡೋ ಹಾಗಿಲ್ಲ. ಹಾಗೇನೆ ಇಲ್ಲಿ ನೀವು ಲಾಂಗ್ ಟರ್ಮ್ ಸ್ಟೇ ಮಾಡಬೇಕು ಅಂತಂದ್ರೆ ಈ ವೀಸಾ ನೀವು ಬಳಸ್ಕೊಳ್ಳೋ ಹಾಗಿಲ್ಲ. ಏಕೆಂದ್ರೆ ಈ ವೀಸಾದ ಅವಧಿ ಏನಾದರೂ ಮೀರಿದ ಬಳಿಕವೂ ನೀವು ಅಲ್ಲಿ ವಾಸ ಮಾಡಿದ್ರೆ ಅದು ಕಾನೂನು ಬಾಹಿರ ಅಂತ ಅನಿಸ್ಕೊಳ್ಳುತ್ತೆ. ಇದಲ್ಲದೆ ಉಳಿದಂತಹ ಬೇರೆ ವೀಸಾ ಆಯ್ಕೆಗಳು ಯಾವ್ದಾದಿದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ L1 visa ಅಂತ ಹೇಳ್ತೀವಿ. ಅಂದ್ರೆ ಕಂಪನಿ ಟ್ರಾನ್ಸ್ಫರ್ ವೀಸಾ ಅಂತ. ಇದು ನಿಮ್ಮ ಕಂಪನಿಯ ಅಮೆರಿಕ ಶಾಖೆಯಲ್ಲಿ ಕೆಲಸ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಅಂದ್ರೆ ನಿಮ್ಮ ಒಂದು ಕಂಪನಿಯ ಬ್ರಾಂಚ್ ಅಮೆರಿಕಾದಲ್ಲಿ ಇರುತ್ತೆ. ಹಾಗಾಗಿ ನೀವು ಆ ಒಂದು ಬ್ರಾಂಚ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಹಾಗೇನೆ ಇನ್ನೊಂದು O-1 visa ಅಂತ ಹೇಳ್ತೀವಿ. ಅಂದ್ರೆ ಇದು ಏನಾದರೂ ಎಕ್ಸ್ಟ್ರಾ ಆರ್ಡಿನರಿ ಟ್ಯಾಲೆಂಟ್ಸ್ ಇದ್ದಾಗ, ವಿಶೇಷ ಪ್ರತಿಭೆಯನ್ನ ಹೊಂದಿದವರಿಗಾಗಿ ಈ ಒಂದು ವೀಸಾ ಇರುತ್ತೆ. ಹಾಗೇನೆ EB-5 investor visa, ಅಂದ್ರೆ ಅಮೆರಿಕಾದಲ್ಲಿ ಬಂಡವಾಳ ಹೂಡಿದರೆ ನಿಮಗೆ ಇಲ್ಲಿ PR ಸಿಗೋ ಚಾನ್ಸಸ್ ಕೂಡ ಇರುತ್ತೆ. ಇನ್ನು ಯಾವ ತಪ್ಪುಗಳನ್ನು ನಾವು ಮಾಡಬಾರದು ಅಂದ್ರೆ ಅಮೆರಿಕದಿಂದ ಗಡೀಪಾರು ಆಗಬಾರದು ಅಂತಂದ್ರೆ ನಾವು ಯಾವೆಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕು ಅಂತಂದ್ರೆ, ಮೊದಲನೇದಾಗಿ ಇಲ್ಲಿಗಲ್ ಬಾರ್ಡರ್ ಕ್ರಾಸಿಂಗ್ ಮಾಡಬಾರ್ದು. ಅಂದ್ರೆ ಅಕ್ರಮವಾಗಿ ಗಡಿಯನ್ನ ಪಾರು ಮಾಡುವುದರ ಮೂಲಕ ನಾವು ಅಮೆರಿಕಕ್ಕೆ ಹೋಗಬಾರದು. ಎರಡನೇದು ನಕಲಿ ಅಂದ್ರೆ ಫೇಕ್ ವೀಸಾ ಅಥವಾ ಡಾಕ್ಯುಮೆಂಟ್ಸ್ನ ಸಬ್ಮಿಷನ್ ಮಾಡಬಾರ್ದು ಅಥವಾ ಅದನ್ನ ಬಳಸಬಾರ್ದು. ಹಾಗೇನೆ ವೀಸಾದ ಅವಧಿ ಮುಗಿದ ಮೇಲೆ ಒಂದು ದಿನ ನೀವು ಸ್ಟೇ ಮಾಡಿದ್ರು ಕೂಡ ಅದು ಅಕ್ರಮ ಅಂತ ಅನಿಸ್ಕೊಳ್ಳುತ್ತೆ. ಹಾಗಾಗಿ ವೀಸಾದ ಅವಧಿ ಮುಗಿಯುವ ಮೊದಲೇ ನಾವು ಹಿಂತಿರುಗಿ ಬರಬೇಕು ಅಥವಾ ವೀಸಾದ ವಿಸ್ತರಣೆಯನ್ನ ನಾವು ಪಡೆಯಬೇಕಾಗತ್ತೆ. ಹಾಗೇನೆ ಅಕ್ರಮ ವಲಸೆ ಮಾರ್ಗಗಳನ್ನ ನಾವೇನಾದ್ರೂ ಬಳಸಿದ್ದೇ ಆದ್ರೆ ನಮ್ಗೆ 10 ವರ್ಷಗಳ ಕಾಲ ಅಮೆರಿಕಕ್ಕೆ ಪ್ರವೇಶ ದೊರೆಯೋದಿಲ್ಲ, ಅಂದ್ರೆ ನಿಷೇಧ ಮಾಡಲಾಗುತ್ತೆ. ಹಾಗಾಗಿ ನಿಮಗೇನಾದ್ರೂ ಅಮೆರಿಕದಲ್ಲಿ ಓದಬೇಕು, ನಾನಲ್ಲಿ ಉದ್ಯೋಗ ಮಾಡಬೇಕು, ಹಾಗೆ ನಾನಲ್ಲಿ ವಾಸ ಮಾಡಬೇಕು ಅನ್ನುವಂಥ ಏನಾದ್ರೂ ಆಸೆ ಇದ್ರೆ ದಯವಿಟ್ಟು ಕಾನೂನುಬದ್ಧವಾದ ಮಾರ್ಗಗಳನ್ನ ಬಳಸಿ, ಯಾವುದೇ ಕಾರಣಕ್ಕೂ ಅಕ್ರಮವಾದ ಮಾರ್ಗಗಳನ್ನ ಬಳಸಬೇಡಿ. ಈ ವಿಡಿಯೋದಿಂದ ನಿಮಗೆ ಉಪಯುಕ್ತವಾದಂತಹ ಮಾಹಿತಿ ಸಿಕ್ಕಿದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ದಯವಿಟ್ಟು ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.